ಇಂದು ಶಿವಾಜಿನಗರದಲ್ಲಿ ನಡೆದ ಮಾತಾ ಮೇರಿ ಹುಟ್ಟು ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಗಿತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮುಖ್ಯಮಂತ್ರಿಗಳಾದ ಸಿಎಂ ಸಿದ್ದರಾಮಯ್ಯನವರು ಆಗಮಿಸಿದ್ದರು ಮತ್ತು ಅಂದಾಜು ಹತ್ತು ಸಾವಿರ ಭಕ್ತಾದಿಗಳು ಮೇರಿ ಮೆರವಣಿಗೆಗೆ ಬಂದಿದ್ದರು ನಮ್ಮ ಕೊಮ್ಮದಿನ ಎಸ್ಕೆ ಗ್ರೂಪ್ಸ್ ಇಂದ ಬಂದಿರೋದು ರಾಜಾಜಿನಗರ ಕನ್ಸಲ್ಟೆನ್ಸಿ ಇಂದ ಇವತ್ತು ಮರೆ ಮಾದಾದ ಹುಟ್ಟಿದ ಹಬ್ಬ ಇದು ಇಪ್ಪತ್ತಾರನೇ ವರ್ಷ ನಾನು ಬರ್ತಾ ಇದ್ದೀನಿ ತುಂಬಾ ಸಂತೋಷ ಆಗ್ತಾ ಇದೆ ಇಲ್ಲಿ ನಾನು ಜನರು ನೋಡಿ ತುಂಬಾ ಖುಷಿ ಆಗ್ತಾ ಇದೆ ನನ್ನ ಸಕ್ಸೆಸ್ ಆಗಿರೋದು ಲೈಫ್ ನಲ್ಲಿ ಪ್ರತಿ ಒಂದು ಅಚೀವ್ಮೆಂಟ್ ಆಗಿರೋದು ಎಲ್ಲಾ ಇಲ್ಲಿ ನಿಜ ಇಲ್ಲಿ ಒಂದೊಂದು ಕೆಲಸ ಆಗ್ತಾ ಇರೋದ್ರಿಂದ ನಾವು ಪ್ರತಿ ವರ್ಷ ಇಲ್ಲಿ ಈ ಫ್ಲಾಟ್ ಫೀಸ್ ಬರ್ತಾ ಇದ್ದೀನಿ ಕೆಲವೊಂದು ಮಾತುಗಳನ್ನು ಆಡಬೇಕಾಗಿ ಸರ್ ನಾನು ಇಲ್ಲಿ ಇಪ್ಪತ್ತಾರನೇ ವರ್ಷ ಇದು ನಮ್ ಬರ್ತಾ ಇರೋದು ಫಸ್ಟ್ ಏತ್ ಅಲ್ಲಿ ಆಫೀಸ್ ಓಪನ್ ಮಾಡಕ್ ಮುಂಚೆ ಇಲ್ಲಿ ಬಂದು ಅವತ್ತಿಂದ ಆಫೀಸ್ ಓಪನ್ ಮಾಡಿ ಈ ದೇವಸ್ಥಾನಕ್ಕೆ ಪ್ರತಿ ಸೆಪ್ಟೆಂಬರ್ ಟ್ವೆಂಟಿ ನೈನ್ ಇಂದ ಆಗಸ್ಟ್ ಟ್ವೆಂಟಿ ನೈನ್ ಇಂದ ಸೆಪ್ಟೆಂಬರ್ ಎಂಪತ್ತಾರ ತನಕ ಇಲ್ಲಿ ನಾವು ಬರ್ತಾ ಇರೋದು ಈ ವರ್ಷ ವರ್ಷ ನಾನು ಎಬರಿ ಹನ್ನೊಂದು ದಿನ ಈ ಫ್ಲಾಗ್ ಅಸ್ಟಿಂಗ್ ಬರ್ತಾ ಇದ್ದೀನಿ ನಾನು ಇಲ್ಲಿ ಬಂದು ಸುಮಾರು ಕೆಲಸಗಳಾಗಿ ಸಕ್ಸಸ್ ಆಗಿ ನನ್ನ ಲೈಫ್ ಚೇಂಜ್ ಆಗಿರೋದಂದ್ರೆ ಇಲ್ಲಿ ಬಂದ್ರೆ ಆಗಿರೋದು ಸರ್

ಜನರಿಗೆಲ್ಲ ಫ್ರೀ ಟ್ರೀಟ್ಮೆಂಟ್ ಕೊಡಬೇಕು ಎಜುಕೇಶನ್ ಫ್ರೀಯಾಗಿ ಕೊಡಬೇಕು ನನ್ಗೆ ನಮ್ಮ ಟೀಮ್ ಫುಲ್ ಸಪೋರ್ಟ್ ಮಾಡಿ ಮಾಡ್ತಾ ಇರೋದ್ರಿಂದ ಪ್ರತಿ ಒಂದು ಸಂತೋಷವಾಗಿ ನಾವು ಮಾಡ್ತಾ ಇದ್ದೀವಿ ಸರ್ ಕೆಲಸ ಕಲ್ ಸಾಧನ್ ಜೊತೆ ಬಂದಿದ್ರೆ ಸಮಾಜ ಸೇವಕರು ಅಂತ ಆಗ್ಲಿ ಅಂತ ಒಳ್ಳೇದಾಗ್ಲಿ ಅಂತ ಸಮಸ್ತ ಜನತೆಗೆ ಶಾಂತಿ ನೆಮ್ಮದಿ ಐಶ್ವರ್ಯ ತಾಯಿ ದಯಪಾಲಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ ಅಮ್ಮನ ಒಂದು ಅದ್ಭುತ ಏನಂದ್ರೆ ಸುಮಾರು ಏಳನೇ ಶತಮಾನದಲ್ಲಿ ಇಲ್ಲಿ ಸ್ಥಾಪನೆ ಆಯಿತು ಮದ್ರಾಸ್ನಿಂದ ಬ್ರಿಟಿಷರು ಅನೇಕ ಕೆಲಸಗಾರಗಳನ್ನ ಅಡುಗೆ ಕೆಲಸಕ್ಕಾಗ್ಬೋದು ತೋಟಗಾರಿಕೆಗಾಗ್ಬೋದು ಮತ್ತೊಂದಾಗ್ಬೋದು ಕರ್ಕೊಂಡು ಬಂದರು ಇದು ಪ್ರಾರಂಭದಲ್ಲಿ ಒಂದು ಸಣ್ಣ ಗುಡಿಸಲಾಗಿತ್ತು ಕಾಲಕ್ರಮೇಣ ಯಾರೋ ಕೆಲವು ಹೋಮು ದಳ್ಳೂರಿಯನ್ನ ಪ್ರಚಾರ ಮಾಡಿ ಬೆಂಕಿ ಹಾಕಿದ್ರು ನಂತರ ಸಾವಿರದ ಎಂಟುನೂರ ಎಂಬತ್ತರ ದಶಕದಲ್ಲಿ ಹೊಸ ಚರ್ಚ್ ಅನ್ನ ಕಟ್ಟಿದ್ರು ಈ ಹೊಸ ಚರ್ಚ್ ಅನ್ನ ಫ್ರೆಂಚ್ ಶೈಲಿಯಲ್ಲಿ ಕಟ್ಟಿದ್ದಾರೆ ನಂತರ ಇದು ನೈನ್ಟೀನ್ ಸೆವೆಂಟಿ ಫೈವ್ ನಲ್ಲಿ ಪ್ರಾಚೀನ ಕಟ್ಟಡ ಅಂತ ಹೇಳಿ ರಿಜಿಸ್ಟರ್ಡ್ ಆಗಿದೆ ಮತ್ತೆ ಇದು ಇಡೀ ಭಾರತದಲ್ಲಿ ಅದ್ಭುತವಾದಂತ ಆರ್ಮಿ ಚರ್ಚ್ ಕರ್ನಾಟಕದಲ್ಲಿ ಪ್ರಪ್ರಥಮ ಚರ್ಚು ಕೆಥೋಲಿಕ ಚರ್ಚ್ ಇದು ಸೊ ಇಲ್ಲಿ ಅನೇಕ ಅದ್ಭುತ ಕಾರ್ಯಗಳಾಗಿದೆ ಉದಾಹರಣೆಗೆ ನಾನೇ ಸಹ ಸುಮಾರು ವರ್ಷಗಳು ಸ್ಪೈನ್ ಪ್ರಾಬ್ಲಮ್ ಇಂದ ಇದೆ ನಡಿಯಕ್ಕಾಗಿರಾ ಓಡಾಡಕ್ ಆಗಿರಾ ಇದೆ ತಾಯಿ ಹತ್ರ ಬಂದು ಕಣ್ಣೀರುಟ್ಟಿ ಕೇಳ್ಕೊಂಡೆ ಅಮ್ಮ ಯಾತಕ್ಕಾಗಿ ಈ ನೋವನ್ನ ಯಾತಗಾಗಿ ಕಷ್ಟವನ್ನು ಕೊಡ್ತಾ ಇದ್ರೆ ನೀವು ಅಂತೇಳಿ ಕೇಳ್ಕೊಂಡಾಗ ಅದು ಮಿರಾಕಲ್ಲ ನನ್ಗೆ ಗೊತ್ತಿಲ್ಲ ನನಗೆ ಅದು ಸುಮಾರು ನೈಂಟಿ ಪರ್ಸೆಂಟ್ ವಾಸಿ ಆಗಿದೆ ಈಗ ಟೆನ್ ಪರ್ಸೆಂಟ್ ಇದೆ ಆ ತಾಯಿನ ಕೇಳ್ಕೊಳ್ತಾ ಇದೀನಿ ಇಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅನ್ ಬೇಧನೇ ಇಲ್ಲ ಜಗತ್ತಿನ ಎಲ್ಲಾ ಜನರು ಇಲ್ಲಿ ಬರ್ತಾರೆ ಈ ನಾಡಿನ ಒಂದು ಸಹಬಾಳ್ವೆ ಏಕತೆ ಸಮಾನತೆ ಏನಿದೆ ಅದರ ಒಂದು ಪ್ರತೀಕ ಇದು ಅಂತ ಹೇಳಿ ತಪ್ಪಾಗ್ಲಾರ್ದು ತಾಯಿ ಬೇರ್ಕೊಂಡವ್ರನ್ನ ಖಂಡಿತ ಕೈ ಬಿಟ್ಟಿಲ್ಲ ಇದುವರೆಗೂ ಅನೇಕರಲ್ಲಿ ವಿಶ್ವ ಒಂದು ಅದ್ಭುತ ಕಾರ್ಯಗಳನ್ನು ನೆರವೇರಿದೆ ಕಾರಣ ಏನಂದ್ರೆ ಆ ತಾಯಿ ಇಟಲಿಯ ರೂಪವನ್ನು ಪಡೆದರೆ ಅದು ನಮ್ಮ ಭಾರತೀಯ ಸಂಸ್ಕೃತಿಯ ಸೀರೆಯನ್ನು ಹುಟ್ಟು ಅಂದ್ರೆ ಒಂದು ಸ್ತ್ರೀ ಯಾವ ರೀತಿ ಇರಬೇಕು ಆ ಒಂದು ಸಂಸ್ಕೃತಿಯನ್ನ ತಾಯಿ ಪ್ರಚಾರ ಪಡಿಸ್ತಾ ಇದ್ದಾರೆ ಇದು ನಮ್ಮ ಕರ್ನಾಟಕದ ಹೆಮ್ಮೆಯ ವಿಚಾರ ಇನ್ನೊಂದು ವಿಚಾರ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾವು ಹಿಂದೂ ನಾವು ಮುಸ್ಲಿಮು ಬೇರ್ಕೋಲ್ಲ ಯಾರು ಬೇಕಾದ್ರೂ ಮಾಡ್ಕೋ ತಾಯಿ ಅಂದ್ರೆ ಒಬ್ಳೆ ಆ ತಾಯಿಗೆ ಭೇದ ಭಾವ ಜಾತಿ ಮತ ಧರ್ಮ ಏನು ಇರೋದಿಲ್ಲ ಹಾಗಾಗಿ ಇಲ್ಲಿನ ಅನೇಕ ರಾಜ್ಯಗಳಿಂದ ಅನೇಕ ದೇಶಗಳಿಂದ ಈ ದಿನ ಇಲ್ಲಿ ವಲಸೆ ವಲಸೆ ಅಲ್ಲ ಅನೇಕ ಜನರು ಬರ್ತಾರೆ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಆ ತಾಯಿ ದರ್ಶನ ಪಡೀಲಿಕ್ಕೆ ಆ ತಾಯಿ ಆಶೀರ್ವಾದ ಪಡೀಲಿಕ್ಕೆ ಬರ್ತಾರೆ ಮತ್ತೆ ನಾನು ಹೇಳೋದಿಷ್ಟೇ ಇವತ್ತು ಒಂದು ಉದಾಹರಣೆಗೆ ನೋಡ್ಬೋದು ಇಲ್ಲಿ ಹಿಂದೂ ಟೆಂಪಲ್ ಇದೆ ಹಿಂದೆಗಡೆ ಕಡೆ ಇದೆ ಇಲ್ಲಿ ಚರ್ಚ್ ಇದೆ ಇದು ಭಾವೈಕ್ಯ ಸಂಕೇತ ಇದುವರೆಗೂ ಸಹ ಯಾವುದೇ ರೀತಿಯ ಗಲಭೆಗಳಾಗ್ಬಹುದು ಗಲಾಟೆ ಆಗ್ಬೋದು ಯಾವುದೊಂದು ನೆರವೇರ್ದಿಲ್ಲ ಯಾಕಂದ್ರೆ ಆ ತಾಯಿಯ ಆಶೀರ್ವಾದ ಆ ತಾಯಿಯ ಮಮತೆ ಆ ಜನರಲ್ಲಿ ಆ ಮುಂದೆ ಮಮತೆ ಇದೆ ನಾವೆಲ್ಲರೂ ಒಂದೇ ಅನ್ನುವಂಥ ಒಂದೇ ಮನೋಭಾವನೆ ಇದೆ ಹಾಗಾಗಿ ಎಲ್ಲರ ಕಾರಣ ಆ ಮಾತೆ ಮರಿಯಮ್ಮನವರಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಸಾವಿರದ ಎಂಟುನೂರ ಎಂಬತ್ತರ ದಶಕದಲ್ಲಿ ಪ್ಲೇಗ್ ಬಂತು ಪ್ಲೇಗ್ ಮಾರಮ್ಮ ಅಂತ ಹೇಳಿ ಆ ಸಂದರ್ಭದಲ್ಲಿ ಅನೇಕರು ಇಲ್ಲಿ ಬಂದು ಅರಕೆಗಳನ್ನ ಕಟ್ಕೊಂಡ್ರು ಅದು ಅದ್ಭುತವಾಗಿ ತನಗ ಅರಿವಿಲ್ಲ ಪ್ಲೇಗು ಪ್ಲೇಗ್ ಆಗಿಂದ ಆಗ್ಲಿಂದ ತಾಯಿಗೆ ಆರೋಗ್ಯ ಮಾತು ಅಂತ ಹೆಸರು ಬಂತು ಖಂಡಿತ ಅದು ಬಹಳ ಅರ್ಥಪೂರ್ಣವಾಗಿದೆ ಆರೋಗ್ಯ ಮಾತು ಅನ್ನೋದು ಯಾರೇ ಬರ್ಲಿ ನನ್ ಮೈ ಹುಷಾರಿಲ್ಲ ಅಂತ ಹೇಳಿ ಬಂದು ಬರೀ ಎರಡು ಮಾ ಕ್ಯಾಂಡ್ ಅನ್ನ ತಗೊಂಡು ಆ ತಾಯಿ ಹತ್ರ ಬೇಡ್ಕೊಳ್ಳಿ ಖಂಡಿತ ಅನಾರೋಗ್ಯ ದೂರ ಆಗುತ್ತೆ ಆರೋಗ್ಯ ತಾಯಿ ಖಂಡಿತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್ ಕೆ ಕೋಮದನ್ ಅವರು ರಾಜಕೀಯವಾಗಿ ಬೆಳಿಬೇಕು ಅವ್ರಿಗೆ ಹಸಿವು ಮತ್ತೆ ನೋವು ಅದ್ರ ಅರಿವಿದೆ ಅನಾರೋಗ್ಯದ ಅರಿವು ಇದೆ ಅವ್ರ ಸಮಸ್ತ ಜನತೆ ಆರೋಗ್ಯದಿಂದ ಇರಬೇಕು ಅಂತ ಹೇಳಿ ಅವ್ರ ತಾಯಲ್ಲಿ ಬೇಡ್ಕೊಂಡಿದೆ ಮತ್ತೊಮ್ಮೆ ನಾನು ತಾಯನ್ನು ಬೇಡ್ಕೊಳ್ತೀನಿ ಅವರಿಗೆ ಆಯುಷು ಆರೋಗ್ಯ ಸಮೃದ್ಧಿ ಯಶಸ್ಸನ್ನ ಕೊಡ್ಲಿ ಅಂತ ಈ ಸಂಗರ್ಗೆ ತಾಯಿ ಸಾಕ್ಷಿಯಾಗಿ ನಾನು ಬೇಡ್ಕೊಳ್ತಾ ಇದ್ದೇನೆ